ಸನಾತನ ಹಿಂದೂ ಧರ್ಮ ಮತ್ತು ಧಾರ್ಮಿಕ ನಂಬಿಕೆಗಳ ಸಂರಕ್ಷಣಾ ಹೋರಾಟ ಸಮಿತಿ ವಿಟ್ಲ, ಹಲವು ಹಿಂದೂ ಸಂಘಟನೆಗಳು, ಸಾಮಾಜಿಕ ಮತ್ತು ರೈತ ಸಂಘಟನೆಗಳ ಸಹಯೋಗದೊಂದಿಗೆ ನಾನೂರು ಕೆವಿ ವಿದ್ಯುತ್ ಪ್ರಸರಣ ಯೋಜನೆಯ ವಿರುದ್ಧ ಬೃಹತ್ ಶಕ್ತಿ ಪ್ರದರ್ಶನ ವಿಟ್ಲ ಸಮೀಪದ ಮಂಗಳ ಪದವಿನಲ್ಲಿ ನಡೆಯಿತು. ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, dakshinakannada ಜಿಲ್ಲೆ, udupi ಜಿಲ್ಲೆಗಳ ಜನರು ಅಭಿವೃದ್ಧಿ ಹೆಸರಿನಲ್ಲಿ ಈಗಾಗಲೇ ಅದೆಷ್ಟೋ ಭೂಮಿ, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಕಳೆದುಕೊಂಡಿದ್ದಾರೆ. ಆದರೆ ತಮ್ಮ ಬದುಕಿನ ಅಸ್ತಿತ್ವಕ್ಕೆ ಘಾಸಿ ಕೊಡುವಂತಹ ಸನ್ನಿವೇಶಗಳು ಎದುರಾದಾಗ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಎಂದರು.
ದಿವ್ಯ ಮಾತೆ ಸುಪ್ರಸನ್ಯೇ ದೀನದಾತೆ, ಶ್ರೀ ಕೆಲಿಂಜ ಪುಣ್ಯ ಸ್ಥಳದಿ ಲೋಕಕ್ಷೇಮಕ್ಕಾಗಿ ನೆಲೆ, ಶ್ರೀ ಕೆಲಿಂಜ ಪುಣ್ಯ ಸ್ಥಳದಿ ಲೋಕಕ್ಷೇಮಕ್ಕಾಗಿ ದಿವ್ಯ ಮಹಿಮೆ ಮೆರೆಯುವಂತ ಉಳ್ಳ.
ಜನರಿಗೆ ಬೇಡವಾಗಿರ್ತಕ್ಕಂಥ ಯಾವುದೇ ಯೋಜನೆಯನ್ನ ಕೂಡ ನಿಲ್ಲಿಸತಕ್ಕಂಥ ಇತಿಹಾಸ ಇದ್ದರೆ ಅದು dakshinakannada ಮತ್ತು udupi ಜಿಲ್ಲೆಯ ನಾಗರಿಕರದ್ದು ಅಂತ ಈ ಸಂದರ್ಭದಲ್ಲಿ ನಾನು ಉಲ್ಲೇಖವನ್ನ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ರೀತಿಯ ಹೋರಾಟಗಳು ನಡೆದಂತಹ ಸಂದರ್ಭದಲ್ಲಿ ಇಲಾಖೆಯ ಮುಖಾಂತರ ಹೋರಾಟಗಾರರ ಶಕ್ತಿಯನ್ನ ದಮನಿಸತಕ್ಕಂತಹ ಪ್ರಯತ್ನವನ್ನ ಇಲಾಖೆ ಮಾಡಿದರೆ, ಈ ರೀತಿಯ ಜನವಿರೋಧಿ ಕಾರ್ಯವನ್ನ ವಿರೋಧದ ನಡೆಯೂ ಕೂಡ ಅನುಷ್ಠಾನಗೊಳಿಸತಕ್ಕಂತಹ ಪ್ರಯತ್ನವನ್ನ ಮಾಡಿದರೆ, ಅನೇಕ ಹೋರಾಟದ ಸಂದರ್ಭದಲ್ಲಿ ಜೆಸಿಬಿಯನ್ನ ಸುಟ್ಟು ಹಾಕಿರತಕ್ಕಂತಹ ವಿದ್ಯಮಾನಗಳು, ಯಾವ ಇಲಾಖಾಧಿಕಾರಿಗಳು ಇದರ ಪರವಾಗಿ ಕೆಲಸ ಮಾಡಿರತಕ್ಕಂತಹ ಸಂದರ್ಭದಲ್ಲಿ ಇಲಾಖಾಧಿಕಾರಿಗಳಿಗೆ ಕಪಾಳ ಮೋಕ್ಷವಾಗಿರ್ತಕ್ಕಂತಹ ಸಂಗತಿಗಳು ತುಂಬಿ ನಡೆದಿರ್ತಕ್ಕಂತಹ ಇತಿಹಾಸವನ್ನ ಇವತ್ತು ನೆನಪಿಸಬೇಕಾಗಿರ್ತಕ್ಕಂತಹ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ.
ನಮ್ಮ ಶಾಸಕರನ್ನ, ನಮ್ಮ ಸಂಸದರನ್ನ ಅಭಿಮಾನಿಸುವಂತಹ ಜನರಲ್ಲಿ ಒಬ್ಬನಾಗಿ ನಾನು ಕೇಳ್ತೇನೆ, ನೀವು ಯಾಕೆ ಈ ಹೋರಾಟಕ್ಕೆ ಬರಲಿಲ್ಲ? ಈ ಹೋರಾಟಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ನೀವು ನಮ್ಮೊಟ್ಟಿಗೆ ಇಲ್ಲ ಅಂತ ಅರ್ಥ ಅಲ್ವಾ ಅಂತ ಕೇಳಬೇಕು ಅಂತ. ನಮ್ಮೊಟ್ಟಿಗೆ ಇಲ್ಲ ಅಂತ ಹೇಳುವಂತಹ ಅರ್ಥ ಹೌದು, ಅದು ಸತ್ಯ ಅಂತ ಆದ್ರೆ ನಾವ್ಯಾಕೆ ಯಾವುದೋ ಒಂದು ಯಾವುದಾದ್ರೂ ಒಂದು ಕಾಲದಲ್ಲಿ ನಿಮ್ಮೊಟ್ಟಿಗೆ ನಿಲ್ಬೇಕು? ಅದು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ಲಿ, ಬಿಜೆಪಿ ಪಕ್ಷದ ಶಾಸಕರಾಗಿರ್ಲಿ, ಯಾವುದೇ ಪಕ್ಷದ ಶಾಸಕರು, ಸಂಸದರು, ಜನಪ್ರತಿನಿಧಿಗಳಾಗಿರ್ಲಿ, ಈ ಊರಿನ ಜನಪ್ರತಿನಿಧಿಗಳು ಎಷ್ಟು ಜನ ಬಂದಿದ್ದಾರೆ, ಈ ತಾಲೂಕಿನ ಜನಪ್ರತಿನಿಧಿಗಳು ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಪಕ್ಷದವರು ಕೂಡ ಎಷ್ಟು ಜನ ಬಂದಿದ್ದಾರೆ ಅಂತ ಕೇಳಿದ್ರೆ ಇಲ್ಲೆಲ್ಲ ಇರುವಂತಹದ್ದು ಸಾಮಾನ್ಯ ಜನರು.